ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಪುಟ್ಟಕ್ಕನ birthday vlog day 2ಗೆ ಸ್ವಾಗತ ಆಯಿತಾ. ಏನು ಅಂತ ಹೇಳಿದರೆ, ಎಲ್ಲರೂ ಫಂಕ್ಷನಿಗೆ ಹೋಗಿದ್ದಾರೆ, ನಾನು ಮತ್ತು ಮಗಳು ಮಾತ್ರ ಇರೋದು. ನೆಲ ಎಲ್ಲ ಒರೆಸ್ತಾ ಇದ್ದೇನೆ ನಾನು. ಅವಳಿಗೂ ಒಂದು ಬಟ್ಟೆ ಬೇಕಂತೆ ನೋಡಿ, ಅವಳು ಒರೆಸುವ ಚಂದ ನೋಡಿ. ಉದ್ದುದ ಮಗಳು, ನೆಲ ಉದ್ದುದ ನೀನು. ಹೆಣ್ಮಕ್ಳಿಗೆ ಇಂಥದ್ರಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಆಯ್ತಾ. ಈ ಅಮ್ಮಂದಿರು ಎಂತ ಮಾಡ್ತಾರೆ ಕೆಲಸ, ಅದರಲ್ಲಿ ಅವರಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಮಗ ಮತ್ತು ಮಗಳನ್ನು ನೋಡುವಾಗ ನನಗೆ ಹಾಗೆ ಅನ್ನಿಸೋದು. ಅವನದ್ದೊಂಥರ ಬೇರೆ ರೀತಿಯ ಹೆಲ್ಪಿಂಗ್ ನೇಚರ್, ಇವಳದ್ದೊಂಥರ ಬೇರೆ ರೀತಿಯ ಹೆಲ್ಪಿಂಗ್ ನೇಚರ್. ಆ ಥರ ಸುಮಾರಷ್ಟು ಕೆಲಸಗಳೆಲ್ಲ ಆಗಲಿಕ್ಕುಂಟು. ಏನು ಭಾರಿ ಗೌಜಿಯ celebration ಅಂತಲ್ಲ, ನಮಗೆ ಆದ ಹಾಗೆ ನಾವು ಮಾಡೋದು ನಾವು ಸೆಲೆಬ್ರೇಷನನ್ನು. ಏನು ಅಂತ ಕೇಳಿದರೆ ಕೇಕ್ ಆಬ್ವಿಯಸ್ಲಿ ಉಂಟು, ಮಕ್ಕಳಿಗೆ ಕೇಕ್ ಅಂತ ಹೇಳಿ ಇಷ್ಟ ಆದ ಕಾರಣ ನನಗೂ ಸಹ ಇಷ್ಟವೇ. ಆಮೇಲೆ ಊಟ, ಅದರಲ್ಲಿ ಎಂಥ ಸ್ಪೆಷಲ್ ಅದೆಲ್ಲ ಆಮೇಲೆ ನಿಮಗೆ ಗೊತ್ತಾಗ್ತದೆ. ಫಸ್ಟ್ ಈಗ ನನಗೆ ನೆಲ ಒರೆಸಿ ಆಗಬೇಕು. ಅವಳು ಉಜ್ಲಿಕ್ಕೆ ಶುರು ಮಾಡಿದ್ಲಲ್ಲ, ಅವಳು ಸಹ ಉಜ್ತಾ ಇದ್ಲಲ್ಲ, ಹಾಗೆ ಅವಳನ್ನೊಂದು ಕ್ಲಿಪ್ಪಿಂಗ್ ತಗೊಳ್ಳುವ ಅಂತ ಅನ್ನಿಸಿತು. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಎಂತ ಬೇಕು? ಅಕ್ಕು ಬೇಕು ಅಂತ ಹೇಳಿದರೆ ರಸ್ಕ್ ಬೇಕು ಅಂತ ಲೆಕ್ಕ ನಮ್ಮದು. ಈಗ ಎಂತ ಬೇಕಂತ ಪುಟ್ಟಕ್ಕಂಗೆ?
ಅಕ್ಕು ಬೇಕು, ಬಿಕೆಟ್ ಬೇಕು.
ಹಾಂ, ಬಿಕ್ಕೆಟ್ ಬೇಕು. ಮತ್ತೆ?
ಬಿಕೆಟ್.
ಹಾಂ, ಮತ್ತೆ?
ಬೇಕು ಬೇಕು.
ಬಿಕ್ಕೆಟ್ಟು ಬೇಕು.
ಬಿಕೆಟ್ ಬೇಕು.
ಹ್ಞೂ, ನಮಸ್ತೆ.
ಮತ್ತೆ.
ನಮಸ್ತೆ ಮಾಡು.
ಮತ್ತೆ.
ಹಾಂ, ಕೈ ಮುಗಿ ನಮಸ್ತೆ.
ಮತ್ತೆ. ಮತ್ತೆ.
ಕಾಫಿ ಆಯ್ತಾ?
ಕಪಟ.
ಊಟ ಆಯ್ತಾ?
ಹತಾತ.
ಹಾಂ, ಮತ್ತೆ?
ಅಕ್ಕು.
ಹ್ಞೂ ಹ್ಞೂ ಓಕು ರಸ್ಕು. ಹಾಂ, ಎಲ್ಲರಿಗೆ
ಅಜ್ಜಿ.
ಹೇಳು, ಎಲ್ಲರಿಗೆ.
ಅಜ್ಜಿ.
ಹಾಂ, thank you ಹೇಳು.
Thank you.
ಹಾಂ, birthdayಗೆ ವಿಶ್ ಮಾಡಿದ್ದಕ್ಕೆ thank you.
Thank you.
ಹಾಂ, thank you. ಅವಳ ಲೆಕ್ಕದಲ್ಲಿ ಎಲ್ಲರಿಗೆ ಸಹ thank you. ಎಷ್ಟು ಜನ ಪ್ರೀತಿ ಇಟ್ಟು ತುಂಬ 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 ವಿಶ್ ಮಾಡಿದ್ದೀರ ಅವಳಿಗೆ. ನಿಮಗೆಲ್ಲರಿಗೆ ತುಂಬ thank you.
Thank you.
ಅಣ್ಣ ಎಲ್ಲಿ?
ಅಣ್ಣ ತಾತ.
ಅಣ್ಣ ಟಾಟ ಹೋಗಿದ್ದಾನೆ. ಅಜ್ಜಿ ಎಲ್ಲಿ?
ಅಜ್ಜಿ ತಾತ.
ಅಜ್ಜಿ ಎಲ್ಲಿ?
ಅಜ್ಜಿ.
ಅಜ್ಜ.
ಅಮ್ಮ ಅಜ್ಜ.
ಹಾಂ ಹಾಂ, ಟಾಟ ಹೋಗಿದ್ದಾರೆ.
ತಾತ.
ಎಲ್ಲರೂ ಟಾಟ ಹೋಗಿದ್ದಾರೆ. ಅಪ್ಪ?
ಅಪ್ಪ ತಾತ.
ಅಪ್ಪ ಕೂಡ ಟಾಟ ಹೋಗಿದ್ದಾರೆ. ಅಮ್ಮ?
ಅಮ್ಮ ತಾತ.
ಎಲ್ಲಿ ಅಮ್ಮ ಟಾಟ ಹೋದ್ದು?
ಅಮ್ಮ ಇಲ್ಲೇ ಇದ್ದೆ.
ಅಮ್ಮಿ.
ಪುಟ್ಟಕ್ಕ ಎಲ್ಲಿ?
ಅನಿದ್ದೆ.
ಆನಿದ್ದೆ ಆನಿದ್ದೆ ಅಂತ ಕೇಳಿದ್ರೆ ಹೇಳಿದ್ರೆ ನಾನಿದ್ದೇನೆ ಅಂತ. ವಾವ್, ಸೂಪರ್. ಗಣೇಶ ಅವಳ ಬಾಯಲ್ಲಿ ಆನಿದ್ದೆ ಅಂತ ಕೇಳಿದ್ದು ಹೊಸತ್ತು ಇದು. ಪುಟ್ಟಕ್ಕನ ಹಲ್ಲೆಲ್ಲಿದ್ದು ತೋರ್ಸು. ಹಲ್ಲು ನಾಲಾಗೆ. ಹಾ, ಹಲ್ಲು ಏನ ಕೊಡ್ತೀಯ ನಿನ್ನ ಹಲ್ಲು? ಏ ಸರಿ, ನಾವು ಪಟ್ಟಾಂಗ ಹೊಡೆದಿಲ್ಲಿ ಕೂತ್ರೆ ಆಲ್ರೆಡಿ 3 ನಿಮಿಷ ಕಳೀತು, 4 ನಿಮಿಷ ಅಂತ ಬಂತು. ನೀನು ಪಟ್ ಪಟ್ ಅಂತ ಉಜ್ಬೇಕಿಲ್ಲ, ಈ 4 ನಿಮಿಷದಲ್ಲಿ ಇಡೀ ಉಜ್ಜಿ ಆಗ್ತಿತ್ತು ನನಗೆ, ಗೊತ್ತುಂಟಾ? ಅವಳ ಜೊತೆ ಇದ್ದು ಪಟ್ಟಾಂಗ ಹಾಕ್ಕೊಂಡು ಕೂತ್ರೆ ಎಲ್ಲ ಕೆಲಸಗಳು ಹಾಗೆ ಸ್ಲೋವೇ ಆಗೋದು ಆಮೇಲೆ. ಮಧ್ಯಾಹ್ನ ಆಗಿದೆ, ಮಗಳನ್ನು ಮಲಗಿಸಿ ಬಂದಿದ್ದೇನೆ ಆಯಿತಾ. ಯಾಕೆಂತ ಹೇಳಿದರೆ ಒಂದು ವೆಜ್ ಕೂರ್ಮ ಮಾಡುವ ಅಂತ ಹೇಳಿ ಚಪಾತಿಗೆ. ನಾವು ವೆಜ್ ಕಡಾಯಿ ತರಿಸ್ತೇವೆ, ಆದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತಾರಲ್ಲ, ನನ್ನಪ್ಪ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದು ತಿನ್ನೋದಿಲ್ಲ ಸದ್ಯಕ್ಕೆ. ಹಾಗಾಗಿ ಅಪ್ಪನಿಗೋಸ್ಕರ ಒಂದು ವೆಜ್ ಕೂರ್ಮ ಮಾಡುವ ಅಂತ ಹೊರಟಿದ್ದೇನೆ. ಮತ್ತು ಯಾರಿಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಆಗೋದಿಲ್ಲ ಅವರಿಗೆಲ್ಲ ವೆಜ್ ಕೂರ್ಮ ತಿನ್ಬೋದಲ್ಲ, ಹಾಗೆ ಚಪಾತಿ ತಿಂತಾರೆ. ಆಮೇಲೆ ಒಂದೊಂದು ಕೆಲಸ ಆಗ್ತಾ ಉಂಟು. ಅನ್ನ ಮತ್ತು ಸಾರು ನಾವು ಮನೆಯಲ್ಲೇ ಮಾಡೋದು, ಅದನ್ನು ತರಿಸ್ತಾ ಇಲ್ಲ ಕ್ಯಾಟ್ರಿಂಗಿಂದ. ಸೊ ಈಗ ನೀರಿಟ್ಟಿದ್ದೇನೆ, ಕುಚ್ಚಲಕ್ಕಿಯನ್ನು ತೊಳಿಲಿಕ್ಕೆ ಹೋಗ್ತಾ ಇದ್ದೇನೆ ಆಯಿತಾ. ಸೊ ಹಾಗೆಲ್ಲ ಕತೆ. ಮದುವೆ ಫಂಕ್ಷನಿಗೆಲ್ಲ ಹೋದವರು ಬಂದರು, ಅವರದ್ದು ಗೌಜಿ ಗದ್ದಳೆಲ್ಲ ಹಾಗೆ ಆಟ ಆಗ್ತಾ ಉಂಟಾಯ್ತಾ. ಈ ಯಾರದ್ದೇ ಹುಟ್ಟು ಹಬ್ಬ ಆಗಲಿ ಅಥವಾ ಎಂಥದೇ ಸಮಾರಂಭ ಆಗಲಿ, ಮನೆಯಲ್ಲಿ ಹೆಣ್ಮಕ್ಳಾದವರಿಗೆ ಒಂದು ಗೌಜಿ ಮುಗಿಯೋದು ಅಂತ ಇಲ್ಲ ಅಡುಗೆ ಮನೆಯಲ್ಲಿ. ಅದು ಕ್ಯಾಟ್ರಿಂಗಿಂದ ತರಿಸಲಿ, ಅಡುಗೆಯವರು ಬಂದು ಮಾಡಲಿ, ಎಂಥದ್ದೇ ಆಗಲಿ, ಅವರಿಗೊಂದು ಅಡುಗೆ ಮನೆಯೊಳಗೆ ಕೆಲಸ ಮುಗಿಯೋದು ಅಂತಲೇ ಇಲ್ಲ. ಹೌದಾ ಅಲ್ವಾ?
ಮತ್ತೆ ನಿಂಗೆ ಹೇಳಿದೆ.
ಹಾಂ, ಮಾಡಿ.
Happy birthday to you. Happy birthday to you. Happy birthday to Anna. Happy birthday. Happy birthday to you. Happy birthday ನಂಗೆ. ಆಯ್ತು, ನಂಗೆಲ್ಲ. Happy birthday to you. Happy birthday to you. Happy birthday. Happy birthday to you.
ನಿಲ್ಲವ, ಹೇಳಿಕೊಡ್ತಾ ನಿಲ್ಲು, ಅದೊಂದು ಪದ್ಯ ನಿಲ್ಲು. ಹಾ.
Happy birthday to you. Happy birthday to you. Happy birthday to you, dear Bhuvana. Happy birthday to you.
Hip hip hurray.
God bless you.
ಹಾ.
May the good God bless you. May the good God bless you and keep you. Happy birthday to you.
ಹಾ, ಹಿಪ್ ಹಿಪ್ ಹುರ್ರೇ.
ಒಂದೆರಡು ಸುಮ್ಮನೆ ಕೂರಿ, ಬಾ, ಒಂದು ಪದ್ಯ ಹೇಳ್ತಾ.
ಹಾ.
ಜನ್ಮದಿನಮಿದಂ IPS ಕೆ ಸಂತನೋತ್ತುತೆ ಸರ್ವದಾ ಮುದಂ ಪ್ರಾಣಯ ಪ್ರಾರ್ಥಯಾಮಯೇ ಭವಸತಾಯುಷಿ ಈಶ್ವರಸ್ಯ ತ್ವಾಂ ಚ ರಕ್ಷತು.
ಪ್ರಾರ್ಥಯಾಮ. ಆ. ಪುಣ್ಯಕರ್ಮಣ ಕೀರ್ತಿಮರ್ಜಯ ಜೀವನಂ ತವ ಭವಂತು ಸಾರ್ಥಕಂ.
ಅಪ್ಪಾಜಿ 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 ಅಪ್ಪಾಜಿ.
ಏನಿದ್ದಾರೆ, ಒಬ್ರನ್ನೊಬ್ರನ್ನ ರೇಗಿಸ್ಕೊಂಡು ಅದು ಹಾಸಿಗೆ ಮಂಚ ಅಂತೇಳಿ ಹೇಸಿಗೆ ಆಗಿ ಹೋಗಿದೆ, ಆ ನಮೂನೆ ಮಾಡಿಟ್ಟಿದ್ದಾರೆ. ಈಗ ದೊಡ್ಡತ್ತೆ ಇದ್ದಾರೆ, ಪುಟ್ಟತ್ತೆ ಕೂಡ ಇಲ್ಲೇ ಇದ್ದಾರೆ. ನಮಗಿಬ್ಬರಿಗೆ ಫುಲ್ ಎಂಟರ್ಟೈನ್ಮೆಂಟ್ ಇಲ್ಲಿ ಕೆಳಗೆ ಕೂತ್ಕೊಂಡು.
ಹಕ್ ಅಪ್ಪಾಜಿ ಹೇಳುದು ಅಪ್ಪಾಜಿ ಅಪ್ಪಾಜಿ.
ಅಪ್ಪಚ್ಚಿ ಅಪ್ಪಚ್ಚಿ, ಚಿಕ್ಕಮ್ಮ ಚಿಕ್ಕಮ್ಮ, ದೊಡ್ಡತ್ತೆ ದೊಡ್ಡತ್ತೆ, ಪುಟ್ಟತ್ತೆ ಪುಟ್ಟತ್ತೆ, ಪುಟ್ಟ ಮಾವ ಪುಟ್ಟ ಮಾವ, ದೊಡ್ಡ ಮಾವ ದೊಡ್ಡ ಮಾವ, ಮಾವ ಮಾವ.
ಆ, ಈಗ ನೀನು ಬಾವ. Happy birthday happy birthday ತಂಗೆ, ಹ್ಯಾಪಿ ಬರ್ತ್ಡೇ ತಂಗೆ.
ಹೇಳು, ಮಾಡಿದ್ದು ಮಗ ವಿಡಿಯೋ.
ನಾನು ವಿಡಿಯೋ ಮಾಡಲಿಲ್ಲ ಅಂತ ನನ್ನ ಮಗ ಕೂಗ್ತಾ ಇದ್ದಾನೆ. ಆ, ಮಾಡು ಮಾಡು. ಆ, ರೆಡಿ ಮಾ.
Happy birthday to you, happy birthday to you.
ಹಾ, ಆಯ್ತಾ? ಇಷ್ಟಕ್ಕೆ ಅಷ್ಟು ಏ ಅಂತ ಕೂಗ್ಬೇಕಿತ್ತ? ನೋಡಿ, ಹೀಗೆ ನಮ್ಮ ಮನೇಲಿ ಕೂಡ ಆಗ್ತದೆ. ಅದೆಂತದ್ದು?
ಅದು ಹ್ಯಾಪಿ ಬರ್ತ್ಡೇ.
ಮತ್ತೆ ಎಷ್ಟೊತ್ತಿಗೆ ಆಟಾಡುವ? ಅಪ್ಪಾಜಿ ಅಪ್ಪಾಜಿ.
ಆತಲ್ಲ, ಆಫ್ ಮಾಡ್ತೆ. ಓಯ್, ಇಲ್ಲಿ ನೋಡಿ, ನೆಗೆ ಮಾಡಿ ಪುಟ್ಟಕ್ಕು. ಹಾ, ಇವರ ಫೋಟೋ ಶೂಟ್ ಅಲ್ಲ ಅಂತ ಅವಳಿಗೆ ನಿದ್ದೆ ಬರ್ತಾ ಉಂಟು ಸುಬ್ಬಕ್ಕನಿಗೆ. ಇಲ್ಲಿ ಓಯ್, ಇದಾ ಭಾರ್ಗವ, ಕಣ್ಣು ಮುಚ್ಚು. ಕೈಲಿ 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 ಕಣ್ಣು ಮುಚ್ಚು. ಹಾಂ, ಕಣ್ಣು ಮುಚ್ಚಿಂಗೆ. ಹಾಂ, ತಂಗೆ ಬಾಯಿ ಮುಚ್ಚು. ಹಿಂಗೆ ಹಿಂಗೆ. ಹಾಂ, ನೀನು ಕಣ್ಣು ಮುಚ್ಚ. ಹಾಂ, ನೀನು ಕೆಮ್ಮಿ ಮುಚ್ಚು. ಹಾಂ.
<laughs> ಎಂತ ಅಂತ ಆಗ್ತಾ ಉಂಟು ಅಂತ ಗೊತ್ತಿಲ್ಲ, ಸೊ ಹೇಳಿದ್ದೆಲ್ಲ ಮಾಡ್ತಾ ಇದ್ದಾರೆ. ಹಾ, ಇದು ಚಂದ ಇದ್ದು.
ನಾನು ಈ ಮಕ್ಕಳ ಫೋಟೋ ತೆಗಿಲಿಕ್ಕೆ ಪಡುವಂಥ ಕಸರತ್ತನ್ನು ನನ್ನ ಅತ್ತಿಗೆ ದೂರದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿದ್ರು ಆಯಿತಾ, ನನಗದು ಗೊತ್ತಿರಲಿಲ್ಲ. ಆಮೇಲೆ ನಾನಿಲ್ಲೆಲ್ಲ ಫೋಟೋ ತೆಗೆದು ಬಂದ ನಂತರ ತೋರಿಸ್ತಾರೆ, ನೋಡು ನೀನು ಈ ಥರ ಇದ್ದಿ ಆಗದಿದ್ದ ಅಂತ ಹೇಳಿ. ಎಲ್ಲ ಅಮ್ಮಂದಿರು ಸಹ ಅಷ್ಟೇ, ಮಕ್ಕಳದ್ದು ಚಂದ ಚಂದ ಫೋಟೋ ತೆಗೆಯುವ ಅಂತ ಹೊರಡೋದು. ಅವರು ಸರಿ ಕೂತ್ಕೊಳ್ಳಿಕ್ಕಿಲ್ಲ, ಈ ಅಮ್ಮಂದಿರು ಬಿಡಲಿಕ್ಕಿಲ್ಲ ಅಂತ ಹೇಳುವ ಪರಿಸ್ಥಿತಿ.
ಅಲ್ಲ, 2 ವರ್ಷದ birthday ಲೆಕ್ಕಲ್ಲಿ 2 ದಿನ celebration,
ಇನ್ನೊಂದು 2 ದಿನ.
3 ವರ್ಷದಕ್ಕೆ 3 ದಿನ ಇನ್ನು.
ಕೇಕ್ ಕಟ್ಟೆ ಮಾಡುದಿಲ್ಲ ನಾವು.
ನಾನೆಲ್ಲ ಕೊಡ್ತಾನ ಬೇಡ, ನನಗೆ
ಅಪ್ಪು
ಕೇಕ್ ಕಟ್ ಮಾಡ್ಲಿದ್ದ ಅದ ಕಸ ಹಾಕುದಲ್ಲಿ, ಅದ್ಯಾರ ಕಸ ಹಾಕುದಲ್ಲಿ?
ಆಗ್ತದದು ಬೀಳ್ತದ. ನಾನು
ಪುಟಕ ಕೇಕ್ ಇದ್ದ ಹೇಳು ದೊಡ್ಡಮ್ಮ ಅವಂಗೆ.
ಹಾಗೆ ಸೂಪರ್ ಇತ್ತು.
ಎಂತಾತು?
Happy birthday cake cake.
ಹಾ, ಹಂಗೆ ಹೇಳಿದ್ದಲ್ಲ ಅತ್ತಿಗೆ.
ಯಾರು ಹೇಳೋದು?
ಆಗಲ್ಲಿ ಇದೇ ಹೇಳಿದ್ದು ಕೂಸು.
ಇದು ಕೂಸು ಕೂಸು ಹೇಳಿದ್ದು ಗೊತ್ತಾತ.
ನಾವಿವತ್ತು ಕ್ಯಾಟ್ರಿಂಗ್ ತರಿಸಿದ್ದು ಇವರ ಹತ್ರ, ಪಂಚೆ ಉಟ್ಟು ಟಿ ಶರ್ಟ್ ಹಾಕಿದಾರೆಲ್ಲ ಅವರ ಹತ್ರ. ಸಂದೇಶ್ ಅಂತ ಹೇಳಿ ಅವರ ಹೆಸರು. ಪುತ್ತೂರಲ್ಲಿ PS Bhat ಅಂತ ಹೇಳಿ ಒಂದು ಕ್ಯಾಂಟೀನ್ ಉಂಟು, ಸದ್ಯ ಓಪನ್ ಆದದ್ದು. ಸುಗಮ ತರಕಾರಿ ಅಂಗಡಿ ಎಲ್ಲ ಉಂಟಲ್ಲ ದರ್ಬೆ ಹತ್ತಿರ, ಅದರ ಪಕ್ಕದ ಶಾಪೇ ಆಗ್ತದೆ. ಸೂಪರ್ ಆದಂತಹ ಫುಡ್ಡನ್ನು ಅವರು ತಯಾರಿಸಿ ಕೊಡ್ತಾರೆ. ಮಗಳ ಫಸ್ಟ್ ವರ್ಷದ ಬರ್ತ್ಡೇಗೂ ಅವರ ಕೈಯಿಂದಲೇ ನಾವು ಕ್ಯಾಟ್ರಿಂಗ್ ತರಿಸಿದ್ದೆವು. ಈ ಸಲ ಕೂಡ ನಾವು ಅವರ ಹತ್ತಿರದಿಂದಲೇ ತರಿಸಿದ್ದು. ಬಹಳ ರುಚಿಯಾಗಿತ್ತು ಎಲ್ಲ ಐಟಮ್ಗಳು ಕೂಡ. ಇಲ್ಲೆಲ್ಲರೂ ಬಂದಿದ್ದಾರೆ ನೋಡಿ. ಹಾಗೆ ಇವರೆಲ್ಲ ನಮ್ಮ ನೆರೆಕರೆಯೂ ಆಗ್ತದೆ, ನಮ್ಮ ಕುಟುಂಬದವರು ಆಗ್ತಾರೆ. ಇವರೆಲ್ಲ ನಮ್ಮ ವಾಕಿಂಗ್ ಬಡ್ಡೀಸ್. ಈಗ ಸಂಜೆ ಭಾರ್ಗವನಿಗೆ ಫ್ರೆಂಡ್, ಭಾರ್ಗವ ಭುವನನಿಗೆ, ನಮಗೆಲ್ಲ ರಿಲೇಷನ್ಸ್, ಒಂದೇ ಕುಟುಂಬದವರು.
ತಮ್ಮ ಬಂದಿದ್ದಾನೆ ನೋಡಿ. ಹಾಗೆ ಇನ್ನು ನನಗೆ ಉಪಕಾರಕ್ಕೆಲ್ಲ ತಮ್ಮನನ್ನು ಹೇಳ್ಕೊಳ್ಳೋದು ಆಯ್ತಾ. ಈಗ ನಾವು ಒಮ್ಮೆ ಕೇಕನ್ನು ಚೆಕ್ ಮಾಡ್ಲಿಕ್ಕೆ ಬಂದದ್ದು, ಮಕ್ಕಳಿದಾರೆಲ್ಲ, ಹಾಗೆ ಅವರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ನಾವು ಅವರನ್ನು ಸ್ನಾನ ಮಾಡುವಾಗೆಲ್ಲ ಹೈಡ್ ಮಾಡಿ ಒಳಗೆ ತಂದಿಟ್ಟದ್ದು. ಅತ್ತೆ ಸಹ ನಿನ್ನಲ್ಲಿ ತರಲಿಲ್ಲ ತರಲಿಲ್ಲ ಅಂತ ಹೇಳಿದೆ ಆಯ್ತಾಗ. ಈಗಲೇ ಉಂಟು ನೋಡಿ ಕೇಕ್.
ಎಂತ ಚೂರ್ಣ ಎಲ್ಲ ಸುಮಾರು.
ಚೂರ್ಣ ಅದು ಫ್ರಿಜ್ಜಲ್ಲಿ ಇಡುದು ಸುಮಾರು. ಆಯ್ತಾ, ಹಿಡ್ಕೊ. ನಾನು
ಇದೆಂತ ಅಂಗಡಿಯಲ್ಲಿ ಸ್ಟ್ರಾಬೆರಿ ಜಾಸ್ತಿ ಇತ್ತಂತೆ, ಎಲ್ಲ ಇಲ್ಲಿ ಹಾಕಿಟ್ಟಿದ್ದಾರೆ.
ಹೌದು, ನಾನು ಹೇಳಿದ್ದೆ ನಿಮ್ಮಲ್ಲಿರುವ ಸ್ಟ್ರಾಬೆರಿಯನ್ನೆಲ್ಲ ನಮಗೆ ಹಾಕಿ ಅಂತ ಹೇಳಿ. ನೋಡಿ
ಓ, ಇದು ಇಲ್ಲಿ
ಇದೆಂತೆಲ್ಲ ಕುಟ್ಟೆ ಹೊಡಿ ಬಿದ್ದದ್ದು?
ಕೊಟ್ಟ
ಕುಟ್ಟಡಿ
ಕೊಟ್ಟ
ಎಲ್ಲಕ್ಕೂ ಕುಟ್ಟಡಿ ಬಿದ್ದಿ ಮಗ ಇದು.
ಕುಟ್ಟೆ ಹೊಡಿ ಅಂದ್ರೆ
ಅಲ್ಲ, ಈಗ ನೋಡಿ ಎಲ್ಲ ನೀವೆಂತ ಹೇಳುದು, ರೇಟ್ ಜಾಸ್ತಿ ಜಾಸ್ತಿ ಅಂತ.
ಅದು
ನಾವು ನೋಡಿ ಚಿನ್ನದ ಮುತ್ತುಗಳನ್ನೇ ಮಗಳಿಗೆ ಕೇಕಲ್ಲಿ ಹಾಕಿದ್ದೇವೆ.
ಹಾ ಹಾ
ಚಿನ್ನದ
ಕೊಟ್ಟ ಬಿಡಿ ಅಂತ ನೀವೆಂತ ಹೇಳುದು ಅಲ್ಲ ಅತ್ತೆ? ಹಾ, ಚಿನ್ನದ ಮುತ್ತುಗಳು
ಚಿನ್ನದ ಮುತ್ತು, ಉಮಾ ಗೋಲ್ಡ್ ಮುತ್ತು.
ನೋಡಿ. ಎಸ್, ಚೆಂದ ಉಂಟಲ್ಲ.
ಚಂದ ಉಂಟು ನೋಡಿ, ಟೇಸ್ಟ್ ನೋಡು, ಟೇಸ್ಟ್ ನೋಡಿ ಚಂದ ಉಂಟ ಇಲ್ಲ ಅಂತ ಹೇಳ್ತೇನೆ.
ಈಗ ಈಗ ಫಸ್ಟ್ ಈಗ ನೋಡ್ಲಿಕ್ಕಿಲ್ಲ. ಎಂತ ಅಂತ ಗೊತ್ತುಂಟ, ಭುವನನ ಎಕ್ಸ್ಪ್ರೆಷನ್ನು ನೀನು ಮರೆಯದೆ ಕ್ಯಾಪ್ಚರ್ ಮಾಡ್ಬೇಕಾಯ್ತು. ಯಾಕಂತ ಹೇಳಿದ್ರೆ ಅವಳಿಗೆ ಸ್ಟ್ರಾಬೆರಿ ಅಂದರೆ ಭಾರಿ ಇಷ್ಟ.
ಟಾಬಿ ಅಂತ ಹೇಳ್ತಾಳ ಅಂತ ನೋಡಬೇಕು ನನಗೆ.
ಟಾಬಿ ನಮ್ಮ ಅಜ್ಜಿ ಮನೆ ನಾಯಿ ಟಾಬಿ.
ಪಾಪ. ಎಸ್.
ಮುತ್ತುಗಳೆಲ್ಲ ಉದುರ್ತಾ ಉಂಟು.
ನೋಡಿ ಇಲ್ಲಿ ಭುವನ್, ಹ್ಯಾಪಿ ಬರ್ಡೇ ಭುವನ ವಿದ್ಯಾ ಅಂತ ಎಷ್ಟು ಚಂದ.
ಅದೆಂತ ಅದ್ರ ಕೆಳಗೆ ಬರುದು? ಅದು ಚಾಕ್ಲೇಟ್.
ಹಾ, ಚಾಕ್ಲೇಟ್ ಅಲ್ಲಿ.
ಎಲ್ಲಿ ಬರ್ದು?
ಇದು HBD Bhuvana Vidya, happy birthday Bhuvana Vidya. S.
ನಾನಾಗಲೇ ಹೇಳಿದ ಹಾಗೆ ನನಗೆ ಮಗಳ ಎಕ್ಸ್ಪ್ರೆಷನ್ ಬೇಕಿತ್ತು. ಯಾಕಂತ ಹೇಳಿದರೆ ಆ ಮಕ್ಕಳ ಫಸ್ಟ್ ಒಂದು ಎಕ್ಸ್ಪ್ರೆಷನ್ ಉಂಟಲ್ಲ ಯಾವುದೇ ವಿಷಯಕ್ಕಾದರೂ, ಅದು ಫಸ್ಟ್ is real. ಆಮೇಲೆ ಅದನ್ನು ರೀಕ್ರಿಯೇಟ್ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ಅದಕ್ಕಾಗಿ ತಮ್ಮನಲ್ಲಿ ಕ್ಯಾಮರಾವನ್ನು ಸರಿಯಾಗಿ ಹಿಡಿದುಕೊಂಡಿರು ಅಂತ ಆಗಲೇ ಹೇಳಿದ್ದೆ. ಇಲ್ಲಿ ಮಕ್ಕಳ ಎಲ್ಲರನ್ನೂ ನಾವು ಆ ಒಂದು ಕೇಕನ್ನು ಹೇಗೂ ಕಟ್ ಮಾಡೋದೇ ಆಗಿರ್ಬೋದು, ಆದರೆ ಅದು ಸ್ವಲ್ಪ ಹೊತ್ತಾದರೂ ಅದು ಚಂದ ಇರಬೇಕಲ್ಲ. ಆ ಚಂದವನ್ನು ಕಾಪಾಡಿಕೊಳ್ಳಿಕ್ಕೆ ಭಾರಿ ಕಷ್ಟಪಟ್ಟಿದ್ದೇವೆ. ಎಲ್ಲ ಪುಟಾಣಿ ಮಕ್ಕಳು ಎಲ್ಲರೂ ಒಂದು ಮಕರಂದಕ್ಕೆ ಜೇನುಗಳು ಹೇಗೆ ಮುತ್ತಿಕ್ತವೆ ಹಾಗೆ ಬಂದಿದ್ದಾರೆ. ಇವರೆಲ್ಲರ ರಿಯಲ್ ಮಾತುಗಳು, ರಿಯಲ್ ಎಕ್ಸ್ಪ್ರೆಷನ್ಗಳನ್ನು ಹಾಕ್ತೇನೆ, ಕೇಳಿ. ಭುವನನ ಎಕ್ಸ್ಪ್ರೆಷನ್, ಅವಳ ಮಾತು, ಅವಳು ಸ್ಟ್ರಾಬೆರಿಯನ್ನು ಟಾಬಿ ಕೇಕ್ ಅಂತ ಹೇಳೋದು ಎಲ್ಲವನ್ನ ಹಾಕ್ತೇನೆ ನೋಡಿ. ಅವರ ಸ್ವರ ಸಮೇತ ಕೇಳಿ ಎಂಜಾಯ್ ಮಾಡಿ.
ಕೇಕ್ ಬಂತಲ್ಲಿ ದಾರಿ ಚಂದನ ಚಂದನ ಅಂದಲ್ಲ. ಪುಟ್ಟಕ್ಕ ಎಂತ ಇರೋದು? ಪುಟ್ಟಕ್ಕ, ಇದೆಂತ? ಪುಟ್ಟಕ್ಕ, ಇದೆಂತರ ಇದು? ಇದೆಂತರ ಇದು? ಟಾಬಿ.
ಈಗ ಹೇಳಕ್ಕು ಹ್ಯಾಪಿ ಬರ್ತ್ಡೇ.
ಇದೆ
ಆ ಮಾಮ ಹೊತ್ಸಿ ಮಾಮ.
ಚಪ್ಪಾಳೆ ತಟ್ಟಿ.
ಜನ್ಮದಿನಮಿದ IPS ಸಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತ. ಪುಣ್ಯಕರ್ಮಣ ಕೀರ್ತಿಮರ್ಜಯ ಜೀವನಂ ತವ ಭವತು ಸಾರ್ಥಕಂ. ಸರಿ, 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 ಎಲ್ಲರಿಗೂ ಕೊಡ್ತಾನೆ, ಎಲ್ಲರಿಗೂ ಕೊಡ್ತಾನೆ.
ಕೊಡ್ತಾ ಇದ್ರಲ್ಲಿ ಇಲ್ಲ, ತೆಕ್ಕಂಬ ಇದ್ರಲ್ಲಿ.
ಕಾಯಿ ಹೊರಟಿಲ್ಲ.
ಲೈನ್ ಕೊಡ್ತಾವೆ.
ಅದ ಅವನೊಂದು ಕಡೆ.
ಇವಾಗ ಧ್ರುವಂಗ್ ಒಂದು ಕೊಡಿ.
ಒಂದೊಂದು ಸ್ಟ್ರಾಬೆರಿ ತಗೊಳ್ಳಿ ಎಲ್ಲ. ಸ್ಟ್ರಾಬೆರಿ, ಸ್ಟ್ರಾಬೆರಿ ತಿನ್ನಿ.
ಹುಡುಗರೆಲ್ಲ ಅಜ್ಜಂಗೆ.
ಹುಡುಗರೆಲ್ಲ ಅಜ್ಜಂಗೆ ಕೊಡಿ ನೋಡ.
ಅಲ್ಲ, ಹುಡುಗರೆಲ್ಲ ಅಜ್ಜನ ಮನೆ ಅಜ್ಜನ್ ಕೊಡಿ ಹೇಳಿ. ಅಜ್ಜನ ಮನೆ ಅಜ್ಜನ್ ಕಾಗಡ ಮಾತ್ರ.
ಎಲ್ಲ ಅಲ್ಲಿ ಹೋಗಿ ಕೂರಿ. ಎಲ್ಲರಿಗೂ ನಾನು ಕೇಕ್ ಹಂಚು.
ಖುಷಿ ಖುಷಿ.
ಪುಟ್ಟಕ್ಕ, ಪುಟ್ಟಕ್ಕ, ಎಂತರದು? ಎಂತ ಇದು? ಹ? ಎಂತದು? ನಿನಗೆಂತದು?
ಆಗ ಅಷ್ಟು ಚಂದ ಇದ್ದ ಕೇಕ್ ಈಗ ಯಾವ ಥರ ಆಯಿತು ಅಂತ ನೋಡಿ. ಅದಕ್ಕೋಸ್ಕರ ಹೇಳಿದ್ದು, ಒನ್ ಟೈಮ್ ಆದರೂ ಚಂದ ಕಾಣಲಿ ಅಂತ ಹೇಳಿ ಅದನ್ನು ಒಂದು ಹಿಡಿದಿಟ್ಕೊಳ್ಳೋ ಪ್ರಯತ್ನ.
ಹೋಗ ಓಯ್. ಆಯ್ತಿಲ್ಲ ಈಗ, ಅದಿಲ್ಲ.
ಭಾರ್ಗವ ಬರ್ತ್ಡೇ ಇದ್ದ ಇಂದು. ಭಾರ್ಗವ ಬರ್ತ್ಡೇ ಇದ್ದ ಇಂದು.
ಹೋಗ.
ಭಾರ್ಗವ ಬರ್ತ್ಡೇ ಇದ್ದ ಇಂದು. ಭಾರ್ಗವ.
ನಿಂತ್ಕೊಳ್ಳಿ ಹತ್ರ, ನಿಂತ್ಕೊಳ್ಳ. ಓಯ್, ನಿಂತ್ಕೊಳ್ಳಿ ಹತ್ರ, ಹಿಂದೆ ನಿಂತ್ಕೊಳ್ಳಿ. ಅಲ್ಲಿ ಹಿಂದೆ ನಿಂತ್ಕೊಳ್ಳಿ. ಹಾ. ಮೆಲ್ಲ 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 ಮೆಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡಿ ಮಾರೆ. ಹಾ, ಈಚೆ ಬನ್ನಿ. ನೆಕ್ಸ್ಟ್. ಹಾ, ಹಿಡ್ಕದ್ರ ನಿಕ್ಕ ನಿಂತ್ಕೊಳ್ಳಿ, ಇನ್ನೊಂದ್ಸಲ ನಿಂತ್ಕೊಳ್ಳಿ. ಹಾ, ನಿಲ್ಲಿ ಒಂದ್ಸತಿ. ಹಾ, ಎದುರು ನಿಲ್ಲಿ, ನೀನು ಎದುರು ಬಾ. ಹಾ, ನಿಲ್ಲ ಅಲ್ಲಿ, ಸೈಡ್ ಇಲ್ಲಿ, ಸೈಡ್ ಇಲ್ಲಿ.
ಅಕ್ಕ.
ಏ,
ಬತ್ತತ್ತೆ.
ಬಟಾಟೆ.
ಬೆನ್ನ ಬಂದಂಗ ಆಯ್ತು ವಿಡಿಯೋ.
ಅಂತ ಬಟಾಟೆ ಬಟಾಟೆ ಕೇಳ್ತಾ ಇದ್ದೇನೆ.
ಬೆಲ್ಲ, ಎಲ್ಲರ ಬೆನ್ನ ಬತ್ತಿ ಗಿಫ್ಟ್.
ಇರ್ಲಿ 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 ಇರ್ಲಿ, ಆಗ್ಲಿ ಆಗ್ಲಿ. ಹಿಂಗೆ ನಿಂತ್ಕೊಳ್ಳಿ. ನೆಕ್ಸ್ಟ್ ಯಾರು ಇನ್ನು?
ನೆಕ್ಸ್ಟ್ ಯಾರು ಹೋಗಿ.
ನೆಕ್ಸ್ಟ್.
ಬರ್ತಾವ ಬರ್ತಾವ. ಅಕ್ಷಯನ ಹತ್ರ ಫೋಟೋ ತಗೊಳ್ಳೋಣ. ಹಾ. ಒಂದಂಗೆ ಹಂಗೆ ಕೊಡಿ ಕೈಗೆ.
ಅಲ್ಲ, ಅದು ಹಂಗೆ ಕೊಡು.
ಅಂದಾ.
ಇದಾ?
ಹಾ. ಹಾ, ಬಸ್. ಹಾ.
ಇಲ್ಲಿ ಪುಟ್ಟಕ್ಕ, ಪುಟ್ಟಕ್ಕ.
ಏನು ಅಹಂಕಾರ ನೋಡು.
ಪುಟ್ಟಕ್ಕ.
ಅದ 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 ಅದ.
ಭುವನ, ಭುವನ, ಈ ಭಾರ್ಗವ ಇಲ್ಲಿ ನೋಡಿ.
ಭುವನ. ಹಾ.
ಹಾ.
ಇಲ್ಲಿ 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 ಇಲ್ಲಿ.
ಹಾ, ಮಾಡಿದಪ್ಪ.
ಭಾರ್ಗವ, ಇಲ್ಲಿ ನೋಡು, ಅಜ್ಜ ಕೊಡುದು.
ಅಲ್ಲ, ಚಾಕ್ಲೇಟ್ ಕೊಟ್ಟಪ್ಪಗ thank you.
ಪೂರ್ಣತ್ತೆ. ಆತ, ಎಲ್ಲರದ್ದಾತಲ್ಲ. ಪುಟ್ಟಕ್ಕ, ಪುಟ್ಟಕ್ಕ, ಹಾ.
ಈ ಜನ ಲಾಭ ಮಾಡ್ತಾರೆ, ಅವ ಡೆವಲಪರ್ ಲಾಭ ಮಾಡ್ತಾನೆ, ಅವನು ಹುಡುಕ್ತಾನೆ.
ಗಿಫ್ಟ್ ಕೊಡುವ ವಿಡಿಯೋ ಆಗಲಿ, ಕೇಕ್ ಕಟ್ ಮಾಡುವ ವಿಡಿಯೋ ಆಗಲಿ, ಎಲ್ಲಿಯೂ ನಾನು ವಾಯ್ಸ್ ಓವರ್ ಕೊಡಲಿಲ್ಲ. ಯಾಕಂತ ಹೇಳಿದರೆ ಅದೊಂದು ರಿಯಲ್ ವಾಯ್ಸ್ಗಳು, ರಿಯಲ್ ಹ್ಯಾಪಿನೆಸ್ಗಳು ಎಲ್ಲ ಆ ಟೈಮಲ್ಲಿ ಮಾತ್ರ ಸಿಗೋದು. ಸುಮ್ಮನೆ ವಾಯ್ಸ್ ಓವರ್ ಕೊಟ್ಟು ಆ ಮೂಮೆಂಟನ್ನು ಹಾಳು ಮಾಡ್ಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅದೊಂಥರ ಬ್ಯೂಟಿಫುಲ್ ಆಗಿತ್ತು. ಹಾಗಾಗಿ ಎಲ್ಲರೂ ಅದನ್ನು ಕೇಳಲಿ ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡಲಿಲ್ಲ. ಅದಕ್ಕೆ ಇದ್ದದ್ದನ್ನು ಇದ್ದ ಹಾಗೆ ಪ್ರೆಸೆಂಟ್ ಮಾಡಿದೆ. ಅದು ಇನ್ನೊಂದಷ್ಟು ಸಮಯ ಬಿಟ್ಟು ನೋಡಿದಾಗ ಅದು ನೆನಪಲ್ಲಿ ಉಳೀತದೆ.
ಚಾಕ್ಲೇಟ್ ಹೆಂಗಿತ್ತು?
ಕೇಕ್ ಇಲ್ಲಿಂದ ತಕೊಂಡದಪ್ಪ ಕೇಕು.
ಹಾ, ಮೈಂದ ಅಲ್ಲಿಗೆ ಆ ಪ್ಲೇಟಲ್ಲಿ ಇದ್ದದನ್ನು ನೆಕ್ಕಿ ತಿನ್ನಿಕ್ಕೆ ಮೈಂದದು. ಆತು, ಮುಗುತ್ತು. ಹಂಗೆ ನಿನ್ ತಂಗೆ ಕಾಲ್ ನೆಕ್ಕಿದ್ದೆ.
ಇನ್ನು ಊಟಕ್ಕೆ ಏನಪ್ಪ ಇತ್ತು ಅಂತ ಕೇಳಿದರೆ ಅನ್ನ, ಅನ್ನಕ್ಕೆ ಸಾರು ಮತ್ತು ಮಜ್ಜಿಗೆ, ಉಪ್ಪಿನಕಾಯಿ, ಇದಿಷ್ಟು ಮನೆಯದ್ದು. ಆಮೇಲೆ ಚಪಾತಿ, ಗುಲಾಬ್ ಜಾಮೂನ್, ಹಾಗೆ ನಾನು ಮನೆಯಲ್ಲೇ ಮಾಡಿದಂತಹ ವೆಜ್ ಕೋರ್ಮ, ಆಮೇಲೆ ಮಜ್ಜಿಗೆ, ಸಾರು, ಉಪ್ಪಿನಕಾಯಿ ಇದೆಲ್ಲ ಆಗಲೇ ಹೇಳಿದೆಲ್ಲ. ಅದಾದ ನಂತರ ಗೋಬಿ ಮಂಚೂರಿ, ಹಾಗೆ ಅಪ್ಪನ ಮನೆಯಿಂದ ಅಪ್ಪ ಬೆಲ್ಲದ್ದು ತೆಂಗಿನಕಾಯಿ ಬರ್ಫಿ ಮಾಡಿ ತಂದಿದ್ದರು ಅದು. ಆಮೇಲೆ ವೆಜ್ ಕಡಾಯಿ ಚಪಾತಿಗೆ ಕೂಡಿ ತಿನ್ನಲಿಕ್ಕೆ. ಆಮೇಲೆ ಸ್ಪೆಷಲ್ಲಾಗಿ ದೇವರ ಪ್ರಸಾದ ಅಂತ ಬಂದದ್ದು ಮಧೂರಿನಿಂದ ಅಪ್ಪ, ತಂದೆ ತಾಯಿ ತಮ್ಮ ಹೋಗಿದ್ದರು, ಹಾಗಾಗಿ ಅವರು ಮಧೂರು ಅಪ್ಪ ಪ್ರಸಾದವನ್ನು ತಂದಿದ್ದರು. ಇದಿಷ್ಟು ಊಟದ ಮೆನು. ಯಾರೆಲ್ಲ ಬಂದಿದ್ದರು, ಯಾರೆಲ್ಲ ಆಹಾರವನ್ನು ಸವಿದಿದ್ರು ಅವರೆಲ್ಲ ಹೇಳಿದ್ದು ಒಂದೇ ಮಾತು, ಊಟ ಲಾಯ್ಕಾಯ್ದು. ಅಂದರೆ ಅಡುಗೆ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ. ಈ ಎಲ್ಲ ಒಂದು ಅಡುಗೆ ಚೆಂದ ರುಚಿಕರವಾದ ಕ್ರೆಡಿಟ್ ಹೋಗಬೇಕಾದದ್ದು ಸಂದೇಶ್ ಅಣ್ಣನಿಗೆ. Thank you so much. ಊಟ ಆದ ನಂತರ ಮಕ್ಕಳ ಲಾಗ ನೋಡಿ, ಇಲ್ಲಿ ಅಂಗಳ ಪೂರ್ತಿ ಅವರದ್ದೇ ಕಲರವಾಗಿ ಹೋಗಿತ್ತು. ಅವರಿಗಂತೂ ಭಾರಿ ಸಂತೋಷ. ಇಷ್ಟೆಲ್ಲ ಆದ ನಂತರ ಕೊನೆಗೆ ಊಟ ಮಾಡಿದ್ದು ನನ್ನ ಗಂಡನ ಎರಡನೇ ತಂಗಿ, ಅತ್ತೆ ಹಾಗೆ ನಾನು. ಎಲ್ಲರಿಗೆ ಬಡಿಸಿ ಆದ ನಂತರ ನಾವು ಊಟ ಮಾಡಿದ್ದು. ರುಚಿಯಾಗಿತ್ತು ಎಲ್ಲವೂ. ನಾನು ಇಂಥದ್ದೇ ಪ್ಯಾಟರ್ನ ಒಂದು ಡ್ರೆಸ್ಸನ್ನು ಆನ್ಲೈನಲ್ಲಿ ನೋಡಿದ್ದೆ. ಬಟ್ ನಾನು ನೋಡುವಾಗ ತಡವಾಗಿತ್ತು, ನನಗೆ ಬೇಕಾದ ದಿವಸಕ್ಕೆ ಅದು ಬರುವ ಥರ ಇರಲಿಲ್ಲ. ಹಾಗಾಗಿ ನಾನು ಇದನ್ನು ಈ ಈ ಥರವೇ ನನಗೆ ಬಟ್ಟೆ ಬೇಕು ಅಂತ ಹೊಲಿಸಿದ್ದು ಸ್ವಸ್ತಿಕ್ ಫ್ಯಾಷನ್ ಡಿಸೈನರ್ ಪುತ್ತೂರಲ್ಲಿ. ನಾನು ಆಲ್ರೆಡಿ ಅವರ ನನ್ನದೊಂದು ವ್ಲಾಗಲ್ಲಿ ಹಾಕಿದೆ, ಸೀರೆ ಬ್ಲೌಸ್ಗಳ ಒಂದು ವ್ಲಾಗಲ್ಲಿ ಹಾಕಿದ್ದೇನೆ. ಸೂಪರಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಇಡೀ ದಿವಸ ಅವಳು ಹಾಕಿದ ಅಷ್ಟು ಹೊತ್ತು ಅದು ಕರೆಕ್ಟಾಗಿ ಚಿಟ್ಟೆಯ ಥರವೇ ಅವಳ ಮೈಯಲ್ಲಿ ನಿಂತಿತ್ತು. ಅಷ್ಟು ಚಂದ ಮಾಡಿ ಹೊಲಿದು ಕೊಟ್ಟಿದ್ದಾರೆ ಪುತ್ತೂರಿನ ಸ್ವಸ್ತಿಕ್ ಫ್ಯಾಷನ್ ಡಿಸೈನರ್ನ ವಸ್ತ್ರ ವಿನ್ಯಾಸಕರಾದಂತಹ ಶ್ಯಾಮಲಾ ಅವರು. Thank you, thank you so much ನಿಮಗೆ ಇಷ್ಟು ಚಂದ ಒಂದು ನನಗೆ ಮಗಳಿಗೆ ಫ್ರಾಕನ್ನು ಸ್ಟಿಚ್ ಮಾಡಿ ಕೊಟ್ಟದ್ದಕ್ಕೆ. ಎ ಲೈನ್ ಫ್ರಾಕ್ ಆಯಿತಾ ಇದು, ತುಂಬ ಚೆಂದಾಗಿತ್ತು.